ಯಾಕೋ ಪ್ರವೀಣ, ಟೈಮ್ 10:30 ಆಯ್ತು, ಯಾಕೆ ಇಷ್ಟೊತ್ತು?
ಸರ, ಲೇಟ್ ಆತ್ರಿ.
ಜಲ್ದಿ ಬರ್ಬೇಕಪ್ಪ, ಇನ್ನೊಮ್ಮೆ ಹಂಗೆ ಮಾಡಕ್ಕೆ ಹೋಗಬೇಡ.
ಹಾಂ.
ಸರ್ ನಮಸ್ಕಾರ.
ಬನ್ನಿ ಕೂತ್ಕೊಳ್ಳಿ.
ಸರ್, ಮೈಕೈ ಭಾಳ ಕೆಟ್ಟ ನೋವಾಗಿ ಫುಲ್ ಅಂದ್ರೆ ಅತ್ತಿ ಓವರ್ ನೋಸಾಗಿದೆ ಸರ್ ಮೈಕೈ.
ಹೌದ್ರಿ, ಯಾವಾಗಿದ್ದ ನುಸ ಆತಿತ್ರಿ?
ಸರ್, ನಿನ್ನ ರಾತ್ರಿ ನೋಸಾದೇವು ಸರ್ ಭಾಳ.
ಹೌದಾ, ಬಂದು ಚೆಕ್ ಮಾಡೋಣ ಬರ್ರಿ. ಇಲ್ಲಿ ಎಲ್ಲಿ ನುಸ್ತಾ ಇದೆ?
ಹಾಂ, ಇಲ್ಲ ನೋವು ಸರ್.
ಒಂದು ಮಿನಿಟ್. ಹೊಟ್ಟೆ ಏನಾದ್ರು ನುಸ್ತದೆ?
ಇಲ್ಲ, ಅಲ್ಲೇ ನೋಡಿ ಸರ್, ಇಲ್ಲ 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 ನೋವು ಸರ್.
ಇಲ್ಲಿ ನುಸ್ತದೆ.
ಹಾಂ ಹಾಂ ಕಾಲು ಹೊಡ್ಯಾಕತ್ತವ ಸರ್ ಭಾಳ.
ಹಾಂ, ಏನಿಲ್ಲ, ಸ್ವಲ್ಪ ಪೇನ್ ಆಗಿದೆ.
ಹಾಂ
ನಾ ಗುಳಿಗೆ ಔಷಧಿ ಬರ್ಕೊಡ್ತೀನಿ ಕುಂದ್ರಿ.
ಹಾಂ
ನಿಮ್ಮ ಹೆಸರು ಏನಂದ್ರಲ್ಲ? ಪ್ರದೀಪ್. ಗುಳಿಗೆ ಒಂದು ಔಷಧ ಕೊಡ್ತೀವಿ, 2 ದಿವಸ ತಗೊಳ್ಳಿ, ಕಮ್ಮಿ ಆಗುತ್ತೆ. ಕಮ್ಮಿ ಆಗಲಿಲ್ಲ ಅಂದ್ರೆ ಮತ್ತೊಮ್ಮೆ ಬಂದು ತೋರಿಸ್ಕೊಳ್ಳಿ. ಈ ಗುಳಿಗೆ ಔಷಧ ಬರ್ಕೊಟ್ಟೇನಿ ರೀ, ಇವನು 2 ದಿವಸ ತಗೋರಿ, ಆರಾಮಾಗತ್ತ. ಇನ್ನೊಮ್ಮೆ ಬಂದು ಭೇಟಿಯಾಗಿ ತೋರಿಸ್ರಿ.
ಸರ್, ಹೌದ್ರಿ. ಫೀಸ್ ಎಷ್ಟ ಸರ್?
ಈ ಫೀಸ್ ಏನು ಇವತ್ತೇನು ಬ್ಯಾಡ್ರಿ, ಈಗ 2 ದಿವಸ ಗುಳಿಗೆ ತಗೋರಿ, ನಿಮ್ಗೆ ಪೂರ ಆರಾಮಾಗತ್ತ. ಆರಾಮಾಗಿಂದ ಬಂದು ಕೊಡ್ರಿ.
ಹೌದು ಸರ್, ನಮಸ್ಕಾರ.
ಹ್ಞೂ, ನಮಸ್ಕಾರ.
ಸರ ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ ಕುಂದ್ರಿ. ಏಯ್, ಇದೇನ ಕುರ್ಚಿ ಮಾಡಿನ ತಮ್ಮ ಕುಂದ್ರಾಕ? ಏ ಕರ್ಕೋ, ಎಲ್ಲಿಂದ ಕರ್ಕೊಂಡ್ ಬಂದೀವನ? ಬಾ ಇಲ್ಲಿ ತಮ್ಮ, ಕರ್ಕೋ.
ಅಯ್ಯೋ, ಎಲ್ಲ ಗಂಟು ಬಿದ್ಲಿಯಪ್ಪ ನೀ ಮಾರಾಯ. ಈ ದವಾಖಾನಿದ ಮನಿ ಮಾಡಿನ ಬಾ, ಎದ್ದು ಬಾ, ಎದ್ದಾಗ ಹೋಗಿ ಡಾಕ್ಟರ್ ಮೇಲೆ ಕುಂತಿಲ್ಲ. ಏನ್ ಗಂಟು ಬಿದ್ಲಪ್ಪ ನೀನ? ಕುಂದ್ರ. ಎಲ್ಲಿಂದ ಸುತ್ತ ಗಂಟು ಬಿದ್ಲಪ್ಪ ನೀ ನನ್ನ ಜ್ಯೋತಿ. ಈ ಕಟ್ಕೊಂಡ್ ಮದುವೆ ಹೋದ್ರ ಇದ್ದಷ್ಟು ಇದ್ರಿಗೆ ಬಂತಂತ. ಕುಂದ್ರ ತನಕ ಕುಂದ್ರ, ಶಾನಿ ಅದಿ ಬರೀ. ಏ ಸುಮ್ ಕುಂದ್ರಲಿ ಅಪ್ಪ, ಒಳ್ಳೆ ಗಟ್ಟಿ ಬಿದ್ಲಪ್ಪ ನೀ ಇದ್ರ ನಮಗ ಒಳ್ಳೆ.
ಹೋಗೋ ಮಾರಾಯ, ಏನಾಗಿತ್ರಪ್ಪ ಇವ್ರಿಗೆ? ಹಿಂಗ್ಯಾಕ್ ಮಾಡತ್ತಾರ ಇವ್ರು? ಡಾಕ್ಟರ್ ಅನ್ನಂಗಿಲ್ಲ, ಏನ್ ಅನ್ನಂಗಿಲ್ಲ, ಹಂಗೆ ಎಲ್ಲಿ ಬೇಕಲ್ಲಿ ಬಂದು ಕುಂತ್ ಬಿಡತ್ತಾರ.
ಸರ್, ಒಂದ್ ವಾರ ಆತ್ ನೋಡ್ರಿಪ್ಪ ಸರ್, ಈ ನಮೂನಿ ಮಾಡಾಕತ್ತೀವಿ. ಏನ್ ಮಾಡುದ್ರಿ ಸರ್? ಏನ್ ಏನ್ ದವಾಖಾನೆ ಕಳ್ದ್ರು ಸರ್ ನನ್ನ? ಎಲ್ಲಾ ಗಂಟ್ ಬಿದ್ಲಿಯಪ್ಪ ನೀನ. ಸರ್, ಏನಾಗೈತೆ ಚೆಕ್ ಮಾಡ್ರಿಪ್ಪ. ಈ ನಮೂನಿ ಮಾಡಾತ ನೋಡ್ರಿಪ್ಪ ಇವ. ಬಟ್ ಏನಾಗೈತೆ ನೋಡ್ರಿ, ಚಲೋದಂಗ್ ಚೆಕ್ ಮಾಡ್ರಿಪ್ಪ.
ಹೌದಾ? ಏನಾಗೈತೆ ಅನ್ನೋದು ಚೆಕ್ ಮಾಡ್ತೇನೆ ತಗೊಳ್ಳಿ.
ಏ ಹೇ, ನೀನ್ ಎಂತವಳದಿ? ಏನ್ ಮಾಡತ್ತಿ? ಎಷ್ಟು ಕಾಲ್ ತಗೊಂಡ್ ನೀನ್ ಎಷ್ಟೇ ಮಾಡಲ್ಲ ತಲೆ ತನ್ನ ತೆಗೆದಿಡೋಣ. ಏನ್ ಗಂಟ್ ಬಿಡ್ಲಿ? ಕುಂದ್ರ ಕುಂದ್ರ ಕಾಪಣ.
ಸರ್, ಅರ್ಜೆಂಟ್ ಆಗಿ ಬರ್ರಿ ಸರ್. ನಮ್ಮ ಅಜ್ಜಿ ಹಂಗಂಗ ಮಾಡತ್ತಾರ ಸರ್, ಹಂಗ.
ಯಾಕು, ಏನಾತ?
ಏನೋ ಅರ್ಜೆಂಟ್ ಸರ್.
ಏನಾಗೈತಿ? ಹಾ? ಏನಾಗೈತಿ?
ಏನಾಗೈತಿ?
ಬಂತಡಿ ಹಂಗ ತಮ್ಗುಡ್ರೆ, ಒಂದ್ 5 ಮಿನಿಟ್ ಕುಂದ್ರಿ, ಪಟ್ಟ ಹೋಗಿ ಬಂದ್ಬಿಡ್ತೇನೆ ನಾನು. ನಡ್.
ಸುಮ್ ಕುಂದ್ರಲಿ ಅಪ್ಪ.
ಏ ಚಲೋ ಗಂಟು ಬಾರ.
ಹಗ್ಗೋ ಮಾರ, ಡಾಕ್ಟರ್ ಬೇರೆ ಈಗ ಹೊರಗೆ ಹೋಗ್ಬೇಕಾ? ನಾವ್ ಬರೋ ಮಟ್ಟ ಏನ್ ಮಾಡೋದು ಮಾರ? ಏನ ಈಗ ಯಾವ ಫೋನ್ ಹಚ್ಚಿದ್ವು ಮಾರಾಯ? ಹಲೋ, ಹಾ, ಯಾರ? ಹಾ ಹಾ, ಏ ಹೌದಾ? ಹಾ, ಆತಡಿ, ಬಾನಿ ಬಾನಿ, ಹಂಗಾರ ಬಾನಿ ಬಾನಿ, ಆಯ್ತಡಿ. ಏ ಅಣ್ಣ, ಏನ ಇಲ್ಲೇ ಮಕ್ಕೋ, ಒಂದ್ 5 ನಿಮಿಷ ಬರ್ತೀನಿ ಹೊಳ್ಳೆ. ಇಲ್ಲೇ ಮಕ್ಕೋ. ಏ ಅಣ್ಣ, ಇಲ್ಲೇ ಮಕ್ಕೋ.
ಚಿಕ್ಕ. ಐ ಹಂಗ ಸಾಬ್. ಹಂಗ ಹತ್ತದ. ಅವ್ವ. I'm Doctor Suresh Gowda.
I am doctor MMS Nanakais.
ನಮಸ್ಕಾರ.
ನಮಸ್ಕಾರ ಬಾಪ. ಅವ್ವ, ಏನಾಗೈತ ಯಪ್ಪ ನಿನಗೆ?
ಡಾಕ್ಟರ್ ಹೌದಲ್ಲೋ ಮರ, ನಾ ದಾರಿ ತಪ್ಪಿ ಬಂದೆನ ಮತ್ತ?
ಏನಾಗೈತಿ? ಏನು ವಿಚಾರ ಮಾಡಕತ್ತಿ ನಾನು?
ಸರ, ದೊಡ್ಡದೊಂದು ಗುಂಡ್ಕಲ್ಲ ಕಿರಬಳಿ ನೆಗಿ ಕ್ಯಾಸ ಹೊಟ್ಟಿ ಮುರಿಯಾಕತ್ತತ್ರಿ. ಏನಾಗೈತಿ ನೋಡ್ರಿ ಸರ.
ಬಾ ಹಂಗಂದ್ರೆ ಈ ಕಡೆ ಚೆಕ್ ಮಾಡ್ತೀನಿ ಬಾ. ಈ ಕಡೆ ಬಾರೋಪ್ಪ, ಚೆಕ್ ಮಾಡ್ತೀನಿ ಬಾ. ಯಪ್ಪ, ದೊಡ್ಡ ಗಾತ ಆಗೈತಿ ನೋಡ.
ಏನಾಗೈತ್ರಿ?
ನೀ ಬದುಕ್ತಿಲ್ವ ಯಾರು ಗ್ಯಾರಂಟಿ ಇಲ್ಲ.
ಆ.
ಹಾ, ಮತ್ತೆ ಅದಕ್ಕೆ ಚೆಕ್ ಮಾಡ್ತೀನಿ. ಮಲ್ಕೋ ಇಲ್ಲಿ, ಹೇಳ್ತೀನಿ.
ಏನ್ ಇಷ್ಟಕ್ಕ ಬದುಕ್ತೇನೆ ಅಂತ ಅಂತಿರಲ್ಲ ಡಾಕ್ಟರ್.
ಮಲ್ಕೋ. ಏ, ಮಲ್ಕೋ ಮಲ್ಕೋ ಅಂತ ಹೇಳ್ತೀನಿ, ಮಲ್ಕೋ. ತಡಿ, ಹೊಟ್ಯಾಗ ಕಲ್ಲದಾವು. ಇನ್ನು ಹಾರಿ ತಗೊಂಡ್ ಬಂದ ಹಡ್ತೀನಿ, ಹಡ್ಡಿ ಎಲ್ಲ ತೆಗಿತೀನ. ಸ್ವಚ್ಛಂಗ ಸ್ವಚ್ಛಂಗ ತೆಗಿತೆ.
ಯಪ್ಪ. ಯಪ್ಪ, ಬ್ಯಾಡ ಸರಿ.
ಬಾ, ಹಾರಿ ತಗೊಂಡ್ ಗೊತ್ತಿನ ಬಾರೋ ಮಾರ.
ಅಲ್ಲೋ ಮರ.
ಏ, ಹಾರಿ ತಗೊಂಡ್ಬರ್ತೀನಿ ಬಾರೋ.
ಅಲ್ಲೋ ಡಾಕ್ಟರ್ ಹೌದಲ್ಲಿ, ಇಸ್ತ್ರಿ ಕಲ್ ತಗೊಂಡ್ ಕ್ಯಾಸ ತಿಕ್ಕಿದಂಗ ಮಾಡ್ ಕ್ಯಾಸ ಹಾರಿ ತಗೊಂಡ್ ಹಡ್ಡಿದಂಗ ಮಾಡ್ತಿ ಅಲ್ಲಿ ನೀನ. ನಿನ್ ಸವಸ ಬೇಡ, ಹೊಕ್ಕಿನಪ್ಪನ.
ಬಾಯ್.
ಏ ಬೇಡ ಬೇಡ ಮರ, ಹೊಕ್ಕಿನಪ್ಪನ.
ನನಗ ಡಾಕ್ಟರ್ ಅಲ್ಲ ಅಂತಾರೆ ಇವ್ರು. I am yeah MMS ದನಾಮೇಸ್ ಕೋತ್ ದೊಡ್ಡಗೌಡ ಗೊತ್ತಿಲ್ಲ.
ಸರ ನಮಸ್ಕಾರ ಸರ.
ಕಮಿಂಗ್ ಕಮಿಂಗ್. ಏ ಸಿಟ್ಟಿಂಗ್ ಫಟಿಂಗ್ ಕುಂದ್ರಿ. Oh man, what you waiting? ಏನಾಗಿದೆ?
ಸರ ಭಾಳ ಅಂದ್ ಭಾಳ ತ್ರಾಸ ಆಗೈತ್ರಿಪ್ಪ. ಮುಂಜಾನೆ ಆದ ಕೂಡಲೇ ಹೊಟ್ಟೆ ಸಿಗೈತ್ರಿ, ಮತ್ತೆ ಮಧ್ಯಾಹ್ನ ಹೊಟ್ಟೆ ಸಿಗೈತಿ, ಮತ್ತೆ ರಾತ್ರಿ ಹೊಟ್ಟೆ ಸಿಗೈತಿ, ಮತ್ತೆ ಬೆಳಿಗ್ಗೆ ಎದ್ನಿ ಅಂದ್ರೆ ಜಾಕ ಮಾಡೋಂಗಾಕತ್ರಿ. ಭಾಳ ಅಂದ್ ಭಾಳ ಕೆಟ್ಟ ತ್ರಾಸ ಆಗೈತ್ರಿ. ಏನಾಗೈತಿ ಸ್ವಲ್ಪ ಚೆಕ್ ಮಾಡ್ತೀರಿ ಸರ್?
I am purpose man is doctor ಎಮ್ಮಿಕಾಯ್ಸ್ ದನಾಮೇಸ್. Check ಮಾಡ್ತೀನಿ, ಆದ್ರೆ ನಾ ಹೇಳ್ದಂಗೆ ಕೇಳ್ಬೇಕು ನೋಡಿ ನೀನು.
ಸರ ಹೇಳ್ರಿ, ಕೇಳ್ತೀನಿ ಹೇಳ್ರಿ.
ಹಾಂ.
ಕೇಳ್ತೀನಿ ಹೇಳ್ರಿ.
ತಡಿ, ಚೆಕ್ ಮಾಡ್ತೀನಿ ಗಪ್ನಲ್ಲ.
ಹಾಂ ಹಾಂ, ಹೆಂಗೆ ಮಾಡ್ಬೇಕು ಹೇಳ್ರಿ?
ನಾ ಹೇಳ್ದಂಗೆ ಮಾಡ್ಬೇಕಾ? ನಾ ಹೆಂಗೆ ಮಾಡ್ದಂಗೆ ಮಾಡಬೇಕು.
ಹೆಂಗೆ ಮಾಡ್ತಿ, ಹೆಂಗೆ ಮಾಡ್ಬೇಕ್ರಿ?
ನಾ ಹಿಂಗೆ ಮಾಡ್ರೆ ಹಿಂಗೆ ಮಾಡು, ಒಟ್ಟು ಹಿಂಗೆ ಮಾಡು.
ಹೌದ್ರಿ, ಹಾಂ ಆಯ್ತು ರೀ, ಆಯ್ತು.
ನಿನ್ನ ಕೈ ಮೇಲೆ ಮಾಡು, ಈ ಕೈ ಮೇಲೆ ಮಾಡು.
ಹಿಂಗ ಹಿಂಗ್ ಮಾಡು.
ಅಯ್ಯಪ್ಪ, ಆಗೋಲ್ರಿಪ್ಪ ನಂಗ, ಆಗೋದಿಲ್ರಿ.
ಮತ್ ಹಿಂಗ್ ಮಾಡ್ರಿ ಹೆಂಗ? ಹೊಟ್ಟೆ ಹಸಿದಲ್ಲ, ಕಮ್ಮ ಆಗೋಕ್ ಬೇಡ ಹೊಟ್ಟೆ ಹಸಿದು.
ಆಗೋಲ್ರಿಪ್ಪ ನಂಗ, ಆಗೋದಿಲ್ಲ.
ಮಾಡು ಮಾರ ಹೆಂಗ.
ಆಗೋಲ್ಲಪ್ಪ, ಇದೆಲ್ಲ ಕೆಲಸ ಆಗೋಲ್ಲ.
ಮಾಡ್ ಮತ್ ಹಿಂಗ.
ಹಾ ಹಾ.
ತಡಿ, ಇನ್ನೊಂದ್ ಹೇಳ್ತೇನೆ, ಮಾಡಿ ಅಂತ. ಇದಾಗುದಿಲ್ಲ ಅದು ನಿನ್ಗೆ, ನಾ ಬ್ಯಾರೆ ಮಾಡ್ತೀನಿ, ಮಾಡಿ ಅಂತ ಬಾಯ್ ಹೇಳ್ತೀನಿ. ಅದೇ ಮಾರ ಮಾಡಿ ಅಂತಡೆ ಒಂದ್ ಸ್ವಲ್ಪ ನಮಗೂ ತ್ರಾಸ ಅದಾವ. ಬಾ, ಹಿಂಗ್ ಮಾಡ್, ಹಿಂಗ್ ಮಾಡ್ಬಾ, ಹಿಂಗ್ ಮಾಡ್ಬಾ, ಹೇಳ್ತ ಆರಾಮ ಆಕತ್. ಹೊಟ್ಟೆ ಸೇರಿದ ಕಮ್ಮ ಆಕತ್ ಬಾ. ಬಾ, ಹಿಂಗ್ ಮಾಡ್ಬಾ, ಹಿಂಗ್ ಮಾಡ್ಬಾ ಹಿಂಗ.
ಹಾ ಹಾ, ಆಗೋಲ್ಲಪ್ಪ, ಮಾಡುದಿಲ್ಲ ನಾ.
ಹೊಟ್ಟೆ ಹಸಿದ್ ಕಮ್ಮ ಆಗ್ಬೇಡ.
ಮಾಡುದಿಲ್ಲ ನಾ.
ಹಂಗಾರೆ ನಾನು ಒಬ್ಬಟ್ಟು ನೋಡಪ್ಪ.
ಸರ, ಇಲ್ಲಿ ಬರ್ರಿ, ಕುಂದ್ರ ಬರ್ರಿಪ್ಪ ಇಲ್ಲೇ. ಬರ್ರಿ, ಕುಂದ್ರ ಬರ್ರಿ ಇಲ್ಲೇ.
ಅದನ್ನು ಮಾಡೋದಿಲ್ಲ ಅಂತಾನ, ಇದನ್ನು ಮಾಡೋದಿಲ್ಲ ಅಂತಾನ. ಏನ್ ಬರೋಪ್ಪ ದೇವ್ರ. ಓ ಯಾರ್ದು ಹಂಗೆ, ಯಾರ್ದು ಯಾವ ನಾನು. I am doctor Doddegowda, MMS ದನಕಾಯ್.
ಸರ, ಅದ್ರೊಳಗ ಮತ್ತ ಗೋಣ್ ಒಂದ್ ಭಾಳ ನುಸಾಕತ್ತೈತ್ರಿಪ್ಪ. ಅದಕ್ಕೊಂದ್ ಸ್ವಲ್ಪ ಹೆಂಗಾರ ಗುಳಿಗೆ ಅಟ್ಟ ಬರ್ಕೊಡ್ರಿಪ್ಪ ನಮ್ಗೆ. ಮತ್ತೆ ಏನ್ ಬ್ಯಾಡ್ರಿ, ಗುಳಿಗೆ ಬರ್ಕೊಡ್ರಿ.
ಹೌದಾ? ಗೋನ್ ಉಸಾತೈತೆ? ಗೋನ್ ಉಸಲ್ದಂಗ ಮಾಡ್ತೇನೆ ಗಪ್ ಬನ್ನಿ. ಅಂದ ಗೋನ್ ಉಸಾಕತ್ತಿ, ನಾ ಇಲ್ಲಿ ಗೋನ್ ಉಸ್ ಕಮ್ಮಿ ಮಾಡ್ಲಿ ಮಾಡ ಹೆಂಗ್ ಮಾಡು ತಡಿಪ್ಪ. ಇನ್ನು ಹೆಂಗ್ ಕಮ್ಮಿ ಮಾಡೋದು ಒಂದು ಗೋನ್ ಉಸದು? ಒಂದು ಐಡಿಯಾ ಮಾಡ್ತಡಿ. ಹಾ, ಒಂದು ಐಡಿಯಾ ಬಂದ, ಗಪ್ ಮಾಡೋಣ ಗಪ್.
ನೋಡ್ರಿಪ್ಪ, ಭಾಳ ಭಾಳ ಗೋಣ್ ನುಸಾಕತ್ರಿ. ಸರ, ಗೋಣಿಗಿನ ಮುರ್ದಿರಿಪ್ಪ, ಬಿಡ್ರಿ ನಾ. ಏ, ಏನ್ ಮಾಡಾಕತ್ತಿ ಮರ ನೀನ?
ಗೋನ್ ಕಮ್ಮ ಆಗಕ್ ಮಾಡ.
ಏ, ತೆಗಿಯೋ ಮರ, ತೆಗಿ ತೆಗಿ.
ಏ ಸುಮ್ಮನೆ.
ಏ, ತೆಗಿಯೋ ಮರ, ಏ, ತೆಗಿಯೋ ಮರ, ತೆಗಿ.
ಏ, ಗೋನ್ ಕಮ್ಮಿ ಮಾಡ್ಕೊಂಡು ಬಾಯಲ್ಲಿ.
ನೀ ಡಾಕ್ಟರ್ ಹೌದಲ್ಲ ನೀ? ಹಾ, ಏ, ಹೋಗೋ ಮರ, ಹೋಗ.
ಏನ್ ಪೇಷಂಟ್ಗಳು ಅದಾರಪ್ಪ. ಡಾಕ್ಟ್ರು ಹೋದ, ಅತ್ತ ಹೋದ. ನನ್ನ ಮೇಲೆ ನಂಬಿಕೆನೇ ಇಲ್ಲ ಇವ್ರಿಗೆ. ನಾ ಏನ್ ಡಾಕ್ಟರ್ ಗತೆ ಕಾಣೋದಿಲ್ಲ. ಅವನು ಅತ್ತ ಹೋದ, ಇವನು ಇತ್ತ ಹೋದ. Hello, I am doctor Doddegowda, MMS ದನಕಾಯ್ಸ್.